बोलो भारत माता की। ದಲಿತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ
ಕಾನೂನಂತೆ ಕಾನೂನು, ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು.
ಪರ್ಸೆಂಟೇಜ್ ಕೊಟ್ಟಿರ್ತಕ್ಕಂಥ ಬ್ರಾಹ್ಮಣರಿಗೆ 10% ಕೊಟ್ಟಿದ್ದೀರಿ ನೀವು ಕೇಂದ್ರ ಸರ್ಕಾರ. ಇವತ್ತು ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿ ಶಿಫಾರಸು ಮಾಡಲಿಕ್ಕೆ ಕೇಂದ್ರಕ್ಕೆ ನೀವು ಇದು ಮಾಡಲಿಕ್ಕೆ ಹೇಳಿ. ಹಾಗಾದ್ರೆ ನೀವೆಲ್ಲ ಬಿಜೆಪಿಗರು ಅವರೇ, ಕಾಂಗ್ರೆಸ್ಸಿಗರು ಅವರೇ. ನಾನು ಕಾಂಗ್ರೆಸ್ ಪಕ್ಷದ ಸದಸ್ಯರಿದ್ದರೂ ಕೂಡ ನಾನು ನನ್ನ ಸಮಾಜಕ್ಕೆ ಧಕ್ಕೆ ಬಂದಾಗ ನಾನು ಯಾವ ಪಕ್ಷ ನೋಡುವುದಿಲ್ಲ, ನನಗೆ ಪಕ್ಷವೂ ಬೇಕಾಗಿಲ್ಲ. ಇದು ಒಂದು ಮಾತು ನೆನಪಿಟ್ಕೊಳ್ಳಿ. ನಾನು ಒಂದು ಮಾತನ್ನು ಹೇಳ್ತೀನಿ, ಇವತ್ತ ನೀವು ಏನು ಮಾದಿಗರನ್ನು ಒಯ್ತೀರಿ, ಚಲ್ವಾದಿಗರನ್ನು ಒಬ್ಬರನ್ನು ಒಯ್ತೀರಿ. ಅವ್ರು ಎಡಗೈ, ನಾವು ಬಲಗೈ, ನಾವು ಪಕ್ಷ ಏನ್ ಒಂಥರ ಜಾತಿಗಳನ್ನು ಒಡೆದು ABD ಮಾಡಿದ್ದೀರಿ. ಸಿದ್ದರಾಮಯ್ಯ ಅವರೇ, ನಿಮಗೆ ಮಾನವತೆ ಇದ್ದಿದ್ರೆ, ನಿಮಗೆ ನಾಚಿಕೆ ಇದ್ದಿದ್ರೆ, ನೀವು ಬಿಟ್ಟು ಸೀದಾ ನೀವು ಎಲ್ಲ ಒಂದು ಸಮಾಜ ಒಂದು ಮಾಡಿ ಒಂದುಗೂಡಿಸಿ. ನಮ್ಮನ್ನು ಯಾಕೆ ಹೊಡೆದ ನೀತಿ ಕೆಲಸ ಮಾಡ್ತೀರಿ ಸ್ವಾಮಿ? ನಿಮಗೆ ಏನಾದ್ರು ಬುದ್ಧಿ ನಾಚಿಕೆ ಎಷ್ಟು ಬೊಮ್ಮಾಯಿನೂ ಕೂಡ ಹಾಗೆ ಮಾಡಿದ, ನೀವು ಕೂಡ ಸಿದ್ದರಾಮಯ್ಯ ಅದಕ್ಕೆ ಹೊಂಟ್ರಿ ನೀವು. ನಾನು ಎಲ್ಲರ ಪರವಾಗಿ ಇದ್ದೀನಂತೆ, ಹಿಂದೂ ಎಲ್ಲ ದಲಿತರ ಪರವಾಗಿದ್ದೀನಿ ಅಂತ ಹೇಳಿ ಓಟ್ ತಗೊಂಡು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದೆ. ಆದ್ರೆ ಇವತ್ತು ಆ ದಲಿತರನ್ನು ಹೊಡೆದ ರೀತಿ ಕೆಲಸ ಮಾಡ್ಲಿಕ್ಕೆ ಸ್ವಾಮಿ ಸಿದ್ದರಾಮಯ್ಯ. ಬೊಮ್ಮಾಯಿನೂ ಅವನೇ, ಕುಮಾರಸ್ವಾಮಿನೂ ಅವನೇ, ನೀವೆಲ್ಲ ರಾಜಕಾರಣಿಗಳು ಲುಚ್ಚ ರಾಜಕಾರಣಿ ಆಗ್ಬಿಟ್ಟಿರಿ. ನೀವೇನು ಜನರನ್ನ ಪ್ರೀತಿಯಿಂದ ಕಾಣ್ತಕ್ಕಂಥ ವ್ಯವಸ್ಥೆ ನಿಮ್ಮಲ್ಲಿ ಇಲ್ಲ. ಪ್ರೀತಿ ದಲಿತರನ್ನ ಪ್ರೀತಿಯಿಂದ ಇರುವಂತ ಬಿಡ್ಲಿಕ್ಕೂ ಹೋಗ್ತಾ ಇಲ್ಲ. 101 ಸಮಾಜ ಒಡೆದಾಳು ನೀತಿ ಕೆಲಸ ಮಾಡ್ಲಿಕ್ಕೆ ತೆಗಲ್ಲ ಸ್ವಾಮಿ. ಯಾಕೆ ನಿಮ್ಗೆ ಅಂತದ್ದು ಏನ್ ಮಾಡಿದೀವಿ ನಾವು? ನಾವೇನ್ ಅನ್ಯಾಯ ಮಾಡಿದೀವಿ? ದಲಿತರು ನಮಗೆ ಯಾಕೆ 5% ಕೊಟ್ಟು, 60 ಸಮಾಜ 5% ಕೊಟ್ಟು, ಅವ್ರಿಗೆ 6, ಅವ್ರಿಗೆ 6, ಒಂದು ಸಮಾಜಕ್ಕೆ 6% ಕೊಟ್ರೆ ಅಂದ್ರೆ ದಲಿತರು ಈ ಕೊರವಂಜಿ ಮಂದಿ ಯಾರು ನಿಮ್ ಕಡೆ ಕಾಣ್ತಾ ಇಲ್ಲ. ಅದು ಲಂಬಾಣಿ ಜನ ಎಷ್ಟೋ ಕಟ್ಟಿಗೆ ಹೊತ್ತ ಜೀವನ ತೆಗಿತಿದ್ದಾರೆ, ದಾಸರು ಎಷ್ಟೋ ಜೀವನ ತೆಗೆದುಕೊಂಡು ಜೀವನ ದಲಿತರು ಬದುಕ್ತಾ ಇದ್ದಾರೆ. ಇವತ್ತು ನೀವು ಮಾಡ್ತಾ ಇರೋದೇನು? ಬೋವಿ ಸಮಾಜನ ಒಡೆದು ಛಿದ್ರ ಮಾಡಕತ್ತೀರಿ, ಭಜಂತ್ರಿ ಸಮಾಜನ ಒಡೆದು ಛಿದ್ರ ಮಾಡಕತ್ತೀರಿ. ಅನೇಕ ಸಮಾಜಗಳಿಂದ ಎಲ್ಲ ನಮ್ಮ 60 ಸಮಾಜ ನಮ್ಮ ಛಿದ್ರ ಮಾಡಿ ಅವ್ರನ್ನ ಎರಡೇ ಸಮಾಜ ಒಂದು ಮಾಡಿ ನೀವು ನಮ್ಮನ್ನು ಬೀದಿ ಪಾಲು ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ ಸ್ವಾಮಿ. ಎಂತ ತಪ್ಪು ಮಾಡಿದ್ರಿ ನೀವು? ಏನ್ ಮಾಡಿದ್ರಿ ನಿಮಗೆ? ನಿಮಗೆ ತಾಕತ್ತಿದ್ರೆ ಒಂದು ಸಮಾಜ ಒಂದು ಮಾಡಿ 25% ಇಟ್ಕೊಳ್ಳಿ ಸ್ವಾಮಿ ನಮಗೆ.
ಈಗ ಒಂದಕ್ಕೆ ಕೊರವಂಜಿ ಸಮಾಜ ಸುಧಾರಣೆ ಆಗುತ್ತದೆ. ಅಂಥದ್ರೊಳಗ ಅವ್ರು ಹಂದಿ ಮಾರಿ ಜೀವನ ತೆಗೆಯುವಂತ ಇದಾಗಿಲ್ಲ. ಅಂಥವ್ರ ಮೇಲೆ ನೀವು ಇಂಥ ಒಂದು ಬಾಂಬ್ ಇಡ್ತಿರಲ್ರಿ, ಬಾಂಬ್ ಇಡ್ಲಿಕ್ಕೆ ಕೊಟ್ಟಿರಲ್ರಿ. ಏನಿದು ಸಿದ್ದರಾಮಯ್ಯ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ನಮ್ಮ ಸಮಾಜನ ಒಂದು ಮಾಡಿ ನಮ್ಮನ್ನ ಬೀದಿ ಪಾಲ್ ಮಾಡಿದ್ದೆ ಆತಂತಂದ್ರೆ ನಾವು ಮುಂದಿನ ದಿನ ನಿನ್ನ ಮತದಾನದಿಂದ ಏನ್ ತೋರಿಸ್ಬೇಕು, ನಿನ್ನ ಪಾಠ ಕಲಿಸ್ತೀವಿ ಸಿದ್ದರಾಮಯ್ಯನವರೇ. ಬೊಮ್ಮಾಯಿಗೆ ಕಳಿಸಿದ್ವಿ, ಈಗ ನಿಮ್ಮನ್ನು ಕಳಿಸ್ತೀವಿ. ನೋಡಿ ಕಾದ್ ನೋಡಿ ನೀವು ಎಲ್ಲಿ ಬರ್ಲಿಕ್ಕೆ.
ಲಂಬಾಣಿ ಜನಾಂಗದವರ ನಮ್ಮ ಇತರ 63 ಸಮುದಾಯಗಳದವಲ್ಲ. ಈ ಪರಿಸ್ಥಿತಿಯನ್ನ ಈ ಆಯೋಗ ರಚನೆ ಮಾಡ್ತಕ್ಕಂತ ಅಧ್ಯಕ್ಷರಿಗೆ ಕಣ್ಣಿಗೆ ಕಾಣಿಲ್ಲ. ಅವರಿಗೆ ಕಂಡಿದ್ದು ಎರಡೇ ಎರಡು ಜನಾಂಗ, ಅದು ಎಡ ಮತ್ತು ಬಲ ಜನಾಂಗ. ಬಂಧುಗಳೇ, ನಾನು ಒಂದನ ಸತ್ಯನ ಹೇಳಿಕ್ ಬಯಸ್ತೇನೆ. ಇದು ಬಸವಣ್ಣವರ ನಾಡು ಕರ್ನಾಟಕ. ಇದು ಬಸವಣ್ಣವರು ಎಲ್ಲ ಸಮುದಾಯಗಳನ್ನ ಒಟ್ಟುಗೂಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಅಂತ ಬಸವಣ್ಣವರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಇವತ್ತು ರಾಜ್ಯ ಸರ್ಕಾರ ನಮಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು, ಇದ್ರ ಶಾಪ ತಟ್ಟದೇ ಬಿಡೋದಿಲ್ಲ, ಶಾಪ ತಟ್ಟೇ ತಟ್ಟುತ್ತೆ. ಅರೆ, ಸರ್ಕಾರ ಇವತ್ತು ವಿಷಯಗಳನ್ನ ಮಂಡನೆ ಮಾಡಿದ್ರ ವಿರೋಧ ಪಕ್ಷದವರು ಎಲ್ಲಿ ಸಚಿವ ಸಂಪುಟದಾಗ ಅವ್ರಿಗೆ ಮಾತಾಡಕ್ಕೆ ಅವಕಾಶ ಇಲ್ಲ ಅಂದ್ರ ಇವತ್ತು ವಿಧಾನಸೌಧದಲ್ಲಿ ಮಾತಾಡಕ್ಕೆ ಅವಕಾಶ ಐತಿ. ಅಶೋಕ್ ಅವರು ಇರ್ಲಿ, ಇವತ್ತು ಯಡಿಯೂರಪ್ಪನ ಮಗ ಇರ್ಲಿ, ಯಾರು ತುಟಿ ಪಿಟಕ್ ಅಂತಿಲ್ಲ ಅಂದ್ರ ಈ ಬಿಜೆಪಿಗರಿಗೂ ಕೂಡ ಇದು ಸಮಾಧಾನ ಆಗಿದೆ. ಆದ್ರೆ ನಾ ಅನ್ಯಾಯ ಆಗಿತ್ತು ಯಾರಿಗೆ ಅಂದ್ರ ಇವತ್ತು 63 ಸಮುದಾಯಗಳಿಗೆ. ಬಂಧುಗಳು ಹೇಳ್ತೀನಿ, ಇವತ್ತು ಕೂಡ ಸಿದ್ದರಾಮಯ್ಯನ ಮೇಲೆ ನಂಬಿಕೆ ಇಟ್ಟುಕೊಂಡಂತ ಜನ ಇವರು. ಇವತ್ತು ಒಡ್ರಿರ್ಲಿ, ಲಂಬಾಣಿ ಇರ್ಲಿ, ಕೊರಚರಿರ್ಲಿ, ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಜನ ಇವರು, ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ಜನ. ಇವತ್ತು ದಲಿತ ಸಮುದಾಯವನ್ನ ನೀವೇನು ಅನ್ಯಾಯ ಮಾಡ್ತಿರಲ್ಲ, ಬಹಳ ದೊಡ್ಡ ಅನ್ಯಾಯವನ್ನು ಮಾಡ್ತೀರಿ ಮಾನ್ಯ ಸಿದ್ದರಾಮಯ್ಯ ಅವರೇ. ಇವತ್ತಿಗೂ ನಿಮ್ಮ ನಮಗೆ ನಂಬಿಕೆ ಇದೆ, ಇವತ್ತಿಗೂ ನಿಮ್ಮಾಗಿ ವಿಶ್ವಾಸ ಇದೆ. ದಯಮಾಡಿ ಇದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡ್ಬೇಡ್ರಿ, ದಯಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡ್ಬೇಡ್ರಿ. ಬಹಳಷ್ಟು ಲಂಬಾಣಿ ಜನ, ಬಹಳಷ್ಟು ಭವಿ ಜನ ಇವತ್ತು ನಿಮಗೆ ಓಟ್ ಹಾಕಿರೋದ್ರಿಂದ ಇವತ್ತು ತಾವು ಮುಖ್ಯಮಂತ್ರಿಗಳಾಗಿರಿ. ಅದಕ್ಕೆ ನಾವು ಇನ್ನೂ ನಮ್ಮ ವಿಶ್ವಾಸ ಇದೆ, ನೀವು ಯಾರ್ದ ಒತ್ತಡಕ್ಕೆ ಮಾಡೋದು, ಯಾವುದೇ ಒಂದು ಸಮುದಾಯಕ್ಕೆ ಮಾಡೋದು, ಇವತ್ತು ಏನು ಇವತ್ತು ಒಳ ಮೀಸಲಾತಿ ಅಂತಂದಿರಲ್ಲ, ಇದು ಅತ್ಯಂತ ಗೌರವವಾಗಿರ್ತಕ್ಕಂಥದ್ದು. ಇಲ್ಲಿವರೆಗೆ ನೀವು ಮಾಡಿದಂತ ಏನು ಒಳ್ಳೆ ಕೆಲಸಗಳಿದಾವಲ್ಲ, ಆ ಎಲ್ಲಾ ಕೆಲಸಕ್ಕೆ ಇವತ್ತು ಕಪ್ಪು ಚುಕ್ಕಿ ಬಂದಿರತಕ್ಕಂಥದ್ದು ಈ ಒಳ ಮೀಸಲಾತಿಯಿಂದ ನಿಮಗೆ. ಇದನ್ನ ಎಂದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಒಬ್ಬ ಸಾಹಿತ್ಯ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ, ಲಂಬಾಣಿ ಜನರಿಗೆ ಇನ್ನೂ ಕೂಡ ಅರ್ಧ ಜನರಿಗೆ ಮನೆ ಇಲ್ಲ, ಒಡ್ಡ ಜನರಿಗೆ ಅರ್ಧ ಮನೆ ಇಲ್ಲ, ಕೊರಗು ಜನರಿಗೆ ಮನೆ ಇಲ್ಲ.
ನಮ್ಮನ್ನ ಹೀಯಾಳಿಸಿದಾರ. ಹೌದು, ಯಾವುದೇ ಸವಲತ್ತು ನಮ್ಗೆ ಸಿಗದ ನಾವು ಕಳ್ಳರಾಗಿದ್ದೀವಿ. ಆದ್ರೆ ಇವತ್ತು ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ ನಕ್ಸಲರನ್ನ ಮುಖ್ಯವಾಹಿನಿಗೆ ತಂದು ಅವ್ರಿಗೆ ಏನ್ ಕೊರತೆ ಇದೆ ಅದನ್ನ ನೀಗಿಸಿದಿರಿ. ಆದ್ರೆ ನಾವು ಅಲೆಮಾರಿ ಸಮಾಜ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ಜನರ ಸಂಖ್ಯೆ ನೀವು ದಾಖಲೆಯಲ್ಲಿ ಎಷ್ಟು ನೋಡಿದಿರಿ, ಆದ್ರೆ ನಮ್ಮ ಸಮಾಜದ ಜನಸಂಖ್ಯೆ ನಿಮಗೆ ಲೆಕ್ಕಕ್ಕೆ ಬರೋದಿಲ್ಲ. ಅದನ್ನ ಲೆಕ್ಕ ಹಿಡಿಯುವುದಕ್ಕೆ ಅಧಿಕಾರಿಗಳಿಗೂ ಆಗೋದಿಲ್ಲ. ಯಾಕಂತಂದ್ರೆ ನಮ್ಮ ಸಮಾಜ ಒಂದು ಕಡೆ ನಿಲ್ಲುವಂತ ಸಮಾಜ ಅಲ್ಲ. ಗುಡ್ಡಗಾಡು ಪ್ರದೇಶದಲ್ಲಿ ಅನೇಕ ಊರು ಊರುಗಳಲ್ಲಿ ಹಳ್ಳಿಗಳಲ್ಲಿ ತಿರುಗಾಡುವಂತವ್ರು.
ಹಲೋ,
ಒಂದು ಸ್ಥಳದಲ್ಲಿ ಒಂದು ತಿಂಗಳಿದ್ರೆ ಇನ್ನೊಂದು ಸ್ಥಳದಲ್ಲಿ ಇನ್ನೊಂದು ತಿಂಗಳ.
KK circle ಹಾಂ,
ಮಕ್ಕಳು ಶೈಕ್ಷಣಿಕವಾಗಿ ಹಿಂದುಳಿದಾರೆ.
ನಾ ರವಿ.
ನಮ್ಮ ಮೇಲೆ ಕನಿಕರ ತೋರಿ, ನಾವು ಬಹಳ ಹಿಂದುಳಿದಿದ್ದೀವಿ, ನಮ್ಮ ಮೇಲೆ ನೀವು ಕನಿಕರ ತೋರಿಸ್ಬೇಕಂತ ಹೇಳಿ ಕಳೆದ ಚುನಾವಣೆ ನಿಮ್ಮನ್ನ ಗೆಲ್ಲಿಸಿ ತಂದಿದ್ದೀವಿ. ಲೆಕ್ಕಕ್ಕೆ ಬಾರದ ನಮ್ಮನ್ನ, ಎಲೆಮರಿ ಕಾಯಿಯಾಗಿರುವಂತ ನಮ್ಮನ್ನ ನೀವು ಯಾವತ್ತೂ ಮರಿಬೇಡ್ರಿ. ಈ ಮೀಸಲಾತಿ ಬಗ್ಗೆ ನೀವು ಚಿಂತೆ ಮಾಡಬೇಡ್ರಿ, ರಾಜ್ಯದ ಅಭಿವೃದ್ಧಿ ಬಗ್ಗೆ ನೀವು ಚಿಂತೆ ಮಾಡ್ರಿ.
ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ರು. ಅವರು ಕೂಡ ದೊಡ್ಡ ಪೆಟ್ಟನ್ನ ಅನುಭವಿಸುವಂತಾಯ್ತು. ಆಮೇಲೆ ಈ ಸರ್ಕಾರದ ಕಾಂಗ್ರೆಸ್ ಸರ್ಕಾರದವ್ರು ಏನ್ ಮಾಡ್ತಾರಂತಂದ್ರೆ, ಹಿಂದ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನ ರಚನೆ ಮಾಡಿದ್ರು ಒಳ ಮೀಸಲಾತಿಯನ್ನ ಮಾಡ್ಲಿಕ್ಕೆ. ಅವಾಗ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಎಡಗೈಗೆ 6%, ಬಲಗೈಗೆ 5%, ನಮ್ಮ ನಾಲ್ಕೇ ಸಮಾಜಕ್ಕೆ ಲಂಬಾಣಿ, ಬೋವಿ, ಕೊರಮ, ಭಜಂತ್ರಿ ಈ ನಾಲ್ಕೇ ಸಮಾಜಕ್ಕೆ 4% ಅನ್ನ ಕೊಟ್ಟಿದ್ರು. ಆಮೇಲೆ ಹಿಂದುಳಿದವರಿಗೆ ಮತ್ತು ಅಲೆಮಾರಿ ಜನಾಂಗದವರಿಗೆ ಒಂದೊಂದು ಪರ್ಸೆಂಟೇಜ್.
ಇಲ್ಲ ಅಂದ್ರೆ ಮತ್ತೆ ನಮ್ಮ ಸಮಾಜದ ರಿಸರ್ವೇಶನ್ ಇಟ್ಕೊಂಡು ನೀವ್ಯಾಕೆ MLAಗಳಾಗ್ತೀರಿ, ಯಾಕೆ ಮಂತ್ರಿಗಳಾಗ್ತೀರಿ? ನೀನು ನಾಲಾಯಕ ನಮ್ಮ ಡೆಪ್ಟಿ ಸ್ಪೀಕರ್ ರಾಜೀನಾಮೆ ಕೊಡ್ಬೇಕು ನಾಳೆ. ನೀನು ರಾಜೀನಾಮೆ ಕೊಡ್ಬೇಕು ಅಲ್ವಾ? ನೀನು ಯಾರ ಮಂತ್ರಿ? ನಮ್ಮ ಒಡ್ಡ ಸಮಾಜದ ಮಂತ್ರಿ ಹೆಸರೇನು? ತಂಗಡಗಿ. ನೀ ಬಕೆಟ್ ಹಿಡಿಯೋ ತಂಗಡಗಿ ನೀನು, ಹೌದಲ್ಲ? ಹೋಗಿ ಸನ್ಮಾನ ಮಾಡ್ತೀರಿ ನಿಮಗ. ನಿಮ್ಮನ್ನ ಸನ್ಮಾನ ಅಲ್ಲ, ನಿಮ್ಮನ್ನು ಹಗಲಿನ ಕಡಿಬೇಕು ನಿಮ್ಮನ್ನ, ಹೌದಲ್ಲ? ಏನ್ ಮಾಡ್ಬೇಕು ನಿಮ್ಮನ್ನ? ಏ ನಾನು ಒಳಗೆ ಹಾಕಲಿ ಬಿಡು, ನೀನಾರು ಬದುಕ್ತಿಲ್ಲ, ಹೌದಲ್ಲ? ನೀನಾರು 4 ದಿನ ಚಲೋ ಇರ್ತಿಲ್ಲ. ಈ ಪಾಲಿಸಿ ಮಾಡಿ ಮಾಡಿ ನೀವು ಹಾಳು ಮಾಡ್ತೀವಿ ಜನನ, ಹೌದಲ್ಲ? ಪಾಲಿಸಿ ಮಾಡಿ ಮಾಡಿ ಹೋಗ್ರಿ, ಸನ್ಮಾನ ಮಾಡ್ತೀರಲ್ರಿ. ಪಾಪ ಸಹೋದರ ಸಮುದಾಯ ರೆಡಿ ಅದಾರ. 6 ಬೇಡಪ್ಪ, ನಾವು 500 ಕೊಟ್ಟರು ತಗೊಳಕ್ ತಯಾರಿದೀವಿ ಅಂತ ಹೇಳೋ ಅಂತವ್ರಿಗೆ ನೀವು ಒಯ್ದು 6 ಕೊಡ್ತಾರ. ಒಂದ ದಿನ ಹೋರಾಟ ಮಾಡಿದ್ರು ನಮ್ಮ ರೈತ ಬಂಧುಗಳು, ಎಷ್ಟ್ ದಿನ? ಒಂದ ದಿನ ಹೋರಾಟ ಮಾಡಿದ್ರೆ 1% ತಗೊಂಡ್ರು ಹೌದಾ ಮಕ್ಕಳಂತೀವಿ ನಾವು ಅವ್ರನ್ನ. ಅವ್ರಿಗೆ ಜೀಲ ಐತ್ ನೋಡ್ರಿ, 35 ವರ್ಷ ಹೋರಾಟ ಮಾಡ್ಯಾರ್ರಿ ಅವರು. ಪಾಪ ತಪ್ಪಲ್ಲ ಅವ್ರ ಹೋರಾಟ. ನಮ್ಮ ಸಹೋದರ ಸಮುದಾಯದವರು 30 ವರ್ಷ ನಿರಂತರ ಹೋರಾಟ ಮಾಡ್ಯಾರ. ನಿಮ್ಮವ್ರು 15,000 20,000 ನೌಕರಿ ಮಾಡ್ತಾರಂತೇಳಿ ನಿಮ್ಮ ವರದಿಗಳು ಹೇಳ್ತಾವ. ಎಲ್ಲ ಮಕ್ಕಳು ಎಡ್ಸಿ ಮಕ್ಕಳು ಒಬ್ರು ಎಂಪ್ಲಾಯ್ಸ್ ಇಲ್ಲ ಇಲ್ಲಿ. ಎಲ್ಲಿದಾರ ಅವರು. ಹೌದಲ್ಲ? ಏನು ನಿಮ್ಮ ಸಮಾಜದ ಕೊಡುಗೆ ಇಲ್ಲಿ? ಇವತ್ತು ನಮ್ಮ ಮೀಸಲಾತಿಯನ್ನು ಪಡೆದ್ಬಿಟ್ಟು ನಮ್ಮ ಪಕ್ಷ ಭರಿತವಾಗಿ ಮಾತಾಡ್ತಾ ಇದ್ದೀನಿ. ರಾಜ್ಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಯಾಗಿ ಹಲವಾರು ಬಾರಿಗಳ ಸಭೆಯನ್ನ ಕರೆದ್ರೆ ನಮ್ಮ ನಾಯಕರು ಹೆಂಗಿದಾರ ಅಂತ ಹೇಳಿದ್ರ, ಇವನು ಬಂದು ನಮ್ಮ ಪಕ್ಷ ಹಿಂಗ್ ಮಾಡ್ತು ಅಂತ ಇಲ್ಲಿ ಇವ್ನ್ ಜಗಳ ಹಾಸ್ತಾನ, ಅವ ನಮ್ಮ ಪಕ್ಷ ಹಿಂಗ್ ಮಾಡ್ತಂತ ಜಗಳ ಮಾಡಿ ಆ ಮೀಟಿಂಗ್ ಬಂದ್ ಮಾಡಿ ಇಬ್ರು ಹೋಗಿ ಎಣ್ಣೆ ಹೊಡೆದು ಸೊಳೈ ತಿಂದು ಹೋಗ್ಬಿಡ್ತಾರ. ಆದ್ರೆ ಇವತ್ತು ಯಾರಿಗೆ ಹೊಡ್ತಾ ಬಿತ್ತು? ಇವತ್ತು ಯಾರಿಗೆ ಹೊಡ್ತಾ ಬಿತ್ತು? ನಮಗ್ ಬಿತ್ತಲ್ಲ. ನೀವು ಹಂಗೆ ಮಾಡ್ತೀರ. ಅವ್ರು ಬಂದಾಗೇನ್ ಅವ್ರ ಗಾಗ್ಲ, ಅವ್ರ ಬಾಗ್ಲ ತೆಗೆದೇನ್, ಅವ್ರ ಕಾಲು ಒರ್ಸುದೇನ್, ಅವ್ರ ಕೈ ಮಾಡ್ತೇನ, ಮತ್ತೆ ಅವ ನಿಮ್ಮ ಮೇಲೆ ಚೆಂಡ ಮೇಲೆ ಕಾಲಿಡವನ, ಹೌದಲ್ಲ? ಹಂಗಾಗಿ ನಮಗ್ ಒಂದೇ ಒಂದು ದಾರಿ ಇರುದು, ಆ MLAಗಳು ಯಾವ್ದಾರ ಊರಾಗಿರ್ಲಿ, ಯಾವ್ದಾರ ಇರ್ಲಿ, ಅವ ನಮ್ಮ ಅಣ್ಣ ಇರ್ಲಿ ಬ್ಯಾರೆದವ್ ಇರ್ಲಿ, ಅವನು ಊರಿಗೆ ಬರ್ಬಾಕ್ ಕೊಡ್ಬಾರ್ದು. ಏನು ನಮ್ಮ ಡಿಮಾಂಡ್ ಎಷ್ಟು ಆಯ್ತಪ್ಪ? ನೀವು ಎಲ್ಲಾ ವರದಿಗಳನ್ನು ಮಾಡ್ತೀರಿ, ಒಂದ್ಸರಿ ನಾಗಮೋಹನ್ ದಾಸನ ಮಾಡ್ತೀರಿ, ಒಂದು ಸರಿ ಅದ್ ಯಾರೋ ಇನ್ನೊಬ್ಬನ ಸತ್ತೋದ ಸದಾಶಿವನ್ನ ಮಾಡ್ತೀರಿ. ಸದಾಶಿವಗ ಮಂಗ ಏನು ಮಾರಣೆ ಬೆಲ್ಲ ನಾಲ್ಕನೇ ಮಂಗ್ಯ ಮಾಡಿಟ್ಟೋಗ್ಬಿಟ್ಟ. ಏನ್ ಮಾಡ್ದ? ಮಾರಣೆ ಬೆಲ್ಲ ನಾಲ್ಕನೇ ಮಂಗ್ಯ ಮಾಡಿಟ್ಟ. ಮುಂದೆ ಯಾರನ್ನ ಮಾಡಿದ್ರಿ? ಮಾಧುಸ್ವಾಮಿ ಮಾಡಿದ್ರಿ. ಅವ ಚಾರಣೆ ಬೆಲ್ಲ 12ನೇ ಟಾಂಗ ಮಾಡ್ದ. ಏನ್ ಮಾಡ್ದ? 12ನೇ ಟಾಂಗ. ಅಟ್ಲೀಸ್ಟ್ ಸ್ವಲ್ಪ ಏನಾರ 4.5% ಮಾಡಿಟ್ಟಿದ್ದ ಅವ ಮೂರ್ ಜಾತಿ ಮಾಡಿ. ಹೌದಾ? ಅದು ಹೋಗ್ಲಿ. ಮುಂದಿವ ಬಂದಿವ ಇವ ಕತ್ತಿ ಕಿರ್ಬ ಬಂದ. ಕತ್ತಿ ಕಿರ್ಬ ಏನ್ ಮಾಡ್ದ? ಇವ 5 ಟೀಮ್ ಮಾಡಿಬಿಟ್ಟವ. ಏನ್ ಮಾಡ್ದ? ನನಗೆ ಹೇಳಿ, ಸುಪ್ರೀಂ ಕೋರ್ಟ್ ಏನ್ ಹೇಳ್ತು? ಬಹಳ ಅಧಿಕೃತವಾಗಿ ಸರ್ವೇನ ಮಾಡಬೇಕು, ಎಂಪೆರಿಕಲ್ ಡಾಟಾ ಮಾಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಎಂಪೆರಿಕಲ್ ಡಾಟಾ ಅಂದ್ರೇನು? ಆ ಸರ್ವೇನ ನೀವು ಇನ್ನ 100 ಸರಿ ಬಂದು ಅದನ್ನ ಸಮೀಕ್ಷೆ ಮಾಡಿದ್ರು, ಅದನ್ನ ಪರಿಶೀಲನೆ ಮಾಡಿದ್ರು, ಅದು ಸೈಂಟಿಫಿಕ್ ಆಗಿ ಪರಿಶೀಲನೆಗೆ ಒಳಪಡಬೇಕು ಅಂತ ಹೇಳುತ್ತೆ. ಆದ್ರ ನೀವು 2 ತಿಂಗಳದೊಳಗ ಮೊಬೈಲ್ನೊಳಗ ಡಾಟಾ ಸಂಗ್ರಹ ಮಾಡಿದ್ರಿ ಅಂತ ಹೇಳ್ತೀರಿ. ಅದ ಕಾಂತರಾಜ್ ವರದಿ 200 ಕೋಟಿ ಖರ್ಚು ಮಾಡೈತಿ ಅಲ್ವಾ? ನಮ್ಮ ಉಳಿದಂತ ಎಲ್ಲಾ ದೊಡ್ಡ ದೊಡ್ಡ ಸಮುದಾಯಗಳು ಅದನ್ನ ವಿರೋಧ ಮಾಡ್ತು. ವಿರೋಧ ಮಾಡಿದಾಗ ಅದನ್ನ ಒಪ್ಪಲಿಲ್ಲ. ಆದ್ರ ನಾಗಮೋಹನ್ ದಾಸ್ ವರದಿನ ಹೇಳ್ರಿ, ನಾಗಮೋಹನ್ ದಾಸ್ ವರದಿನ ತರಾತುರಿ ಒಳಗ ಯಾವ ತರ ಮಗು ಹಡಿಬೇಕಂದ್ರೆ ಎಷ್ಟು ವರ್ಷ ಬೇಕಪ್ಪ? ದನಕರ ಹಡಿಬೇಕಂದ್ರೆ ಎಷ್ಟು ವರ್ಷ ತಗೋತಾವು? ಒಂದು ಇರ್ಬಿ ಎಷ್ಟು ದಿನ ಬೇಕಾ? ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಜನರನ್ನ ಬರಾಕ್ ಹೇಳಿದೆ. ಆ ಸಂದರ್ಭದಲ್ಲಿ ನಾವೇನ್ ಹೇಳಿದ್ವಿ ನೋಡ್ರಿ, ಈಗಾಗಲೇ ಸೆಂಟ್ರಲ್ ಗವರ್ಮೆಂಟ್ ನವರು 2021 ಸೆನ್ಸಸ್ ಆಗ್ಬೇಕಿತ್ತು, ಈಗ 26ಕ್ಕೆ ಮಾಡ್ತಾ ಇದ್ದಾರೆ. ಅದು ಜಾತಿ ಜನಗಣತಿ 1932ರಾಗಿತ್ತು, ಈಗ ಮಾಡ್ತಾ ಇರೋದ್ರಿಂದ ಇದು ಬಹಳ ಯಾರಿಗೂ ಅಸಮಾಧಾನ ಆಗೋದ್ರ. ಆಯ್ತಪ್ಪ, ನಮ್ದು 5-6 ಲಕ್ಷ ಐತಿ, 5-6 ಸಾವಿರ ಅಂದ್ರೆ ಅದ್ರ ಪ್ರಕಾರ ಕೊಡ್ರಿ, ಬೇಡ ಅನ್ನಂಗಿಲ್ಲ.
ಆದ್ರೆ ನಮ್ಮ ಜನಸಂಖ್ಯೆ ಇನ್ನೂ ಎಲ್ಲೆಲ್ಲೋ ಐತಿ, ಯಾರು ಬಂದ್ ಸರ್ವೆ ಆಗಿಲ್ಲ. ನಿಮ್ಗೆ ಗೊತ್ತಿಲ್ಲ, ನಿಮ್ ಊರಾಗ ಯಾವ ಬಂದ್ ಸರ್ವೆ ಮಾಡ್ಯಾನ ಗೊತ್ತಿಲ್ಲ. ನಮ್ಮ ಜಿಲ್ಲೆ ಒಳಗ ಒಂದ್ 50 ಹಳ್ಳಿ ಒಳಗ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬರ್ಕೊಂಡು ಹೋಗಿತ್ತಂದ್ರ ನಾವು ಎಲ್ಲೋ ಕುಂತು ಸ್ವಲ್ಪ ಪ್ರಯತ್ನ ಮಾಡಿದ್ವಿ ಬದಲಾವಣೆ ಮಾಡ್ಲಿಕ್ಕೆ. ಹಂಗಾಗಿ ಈ ವರದಿ ನೈಜ ವರದಿ ಅಲ್ಲ, ಇದು ಸೈಂಟಿಫಿಕ್ ವರದಿ ಅಲ್ಲ. ಆಯ್ತು, ನಮ್ಮನ್ನೆಲ್ಲ ಕೂಡಿಸಿ ಮಾಡಿದ್ರ ನೀವು ಎಲ್ಲಾ ಏನು ಸಮುದಾಯಗಳನ್ನ ಒಂದ್ ಕಡೆ ತಗೊಂಡ್ ಬಂದ್ರಿ, ಮಾಡಕ್ ಹೋದ್ರಿ, ಆಯ್ತು, ನಮ್ 4.5% ಇನ್ನೂ ಅರ್ಧ ಪರ್ಸೆಂಟ್ ಕೊಟ್ಟು ನಮಗ್ ಕೊಟ್ಟಿದ್ರೆ ಸರಿ ಇತ್ತು. ಪಾಪ ಸಣ್ಣ ಸಣ್ಣ ಸಮುದಾಯಗಳನ್ನ ನಮ್ ಜೊತೆಗೆ ಹೋರಾಟ ಮಾಡುವ ಸಂದರ್ಭದಲ್ಲಿ ಅವ್ರನ್ನ ಡಿವೈಡ್ ಮಾಡಿದ್ರಿ ನೀವು. ಅವ್ರನ್ನ ಅರೆ ಅಲೆಮಾರಿ ಮಾಡಿ 1% ಮಾಡಿಟ್ಟು ಅವು ನಮ್ ಜೊತೆ ಹೋರಾಟ ಮಾಡಕ್ ಬರ್ಲಿಲ್ಲ. ಇವತ್ತು ಅವು ನಮ್ ಜೋಡಿ ಗುದ್ದಾಡುವಂತ ಪರಿಸ್ಥಿತಿ ಒಳಗ ಅವ್ರಿಗಾರ ನ್ಯಾಯ ಸಿಗ್ಬೇಕಾ? ಆ 1% ಸಪರೇಟ್ ಇಟ್ಟು ನಮಗ್ ಒಂದ್ 4.5 ಇದ್ದಿದ್ದನ್ನ 5 ಮಾಡಿ ಅವ್ರಿಗೆ 5.5 5.5 ಮಾಡಿದ್ರೆ ನಿಮ್ಗೆ ಪುಣ್ಯಾರ ಬರ್ತಿತ್ತು. ನೀ ಸಾಮಾಜಿಕ ನ್ಯಾಯ ಅಂತಾರ ನಿನಗ ನಮ್ದ ತಲೆ ಕೊಟ್ಟು ಬಿಡ್ತಿದ್ವಿ, ನಿನ್ ತಲೆ ಕೊಡ್ಬಾರ್ದು, ನಮ್ ತಲೆ ನಾವು ಕೊಡ್ತಿದ್ವಿ ನೀವು ಮಾಡಿದ್ವಿ ಅಂದ್ರ. ಆದ್ರ ಇಂಥ ಅನ್ಯಾಯನ ನಾವು ಸಹಿಸ್ಕೊಳಂಗಿಲ್ಲ. ಇನ್ಮೇಲೆ ಸಿದ್ದರಾಮಯ್ಯನವರು ಎಲ್ಲಾರ ಬರ್ಲಿ, ಅವರ ಎಲ್ಲಾ ಮಂತ್ರಿ ಮಂಡಳ ಎಲ್ಲಾರ ಬರ್ಲಿ, ನಾವು ಒಬ್ಬರ ಚಪ್ಪಲಿ ತಗೊಂಡು ಹೋಗಿದ್ವಿ. ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಒಯ್ಯಕ್ಕಾಗತ್ತ? ತಾಕತ್ ಐತೆ ನಿಮ್ಗ? ಏನ ರಾತ್ರಿ ಎಣ್ಣೆ ಮಜಾ ಮಕ್ಕೊಂಡ್ಬಿಡ್ತೀರಾ ಸಿದ್ದರಾಮಯ್ಯ ಎಣ್ಣೆ ಕುಡ್ದು? ದಯಮಾಡಿ ಇನ್ಮೇಲೆ ಒಂದೇ ದಾರಿ ಇರುವಂತದ್ದು. ನಾವೇನು ಬಹಳ ಕೇಳಾಕ್ ಕುಂತಿಲ್ಲ, ನೀವೇನು ಮಾಡ್ಬೇಕಂತೀರಲ್ಲ, ನಮ್ಮ ಸಹೋದರ ಸಮುದಾಯಗಳು ಈಗಲೂ ರೆಡಿ ಅದಾರ. ಒಂದ್ ಅರ್ಧ ಅರ್ಧ ಪರ್ಸೆಂಟ್ ಕಮ್ಮಿ ಮಾಡಿ ನಮಗೇನೈತಿ ಒಂದ್ 5% ಮಾಡ್ಬೇಕು, ಆ 1% ನ ಸಪರೇಟ್ ಮಾಡ್ಬೇಕು, ಅವ್ರಿಗೂ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ನಮ್ ಜೊತೆಗೆ ಆ ಸಣ್ಣ ಸಣ್ಣ ಸಮುದಾಯ ಬಂದಾಗ ಅವ್ರಿಗೇನು ಸಿಗುವಂದು ನ್ಯಾಯ, ನಿಜವಾಗ್ಲೂ ನ್ಯಾಯ ಸಿಗುವುದು. ಯಾಕಂದ್ರೆ ನಾವಷ್ಟೇ ದೊಡ್ಡವ್ರು ಆಗ್ಬಾರ್ದು, ನಮ್ ಜೊತೆಗಿದ್ದವರು ದೊಡ್ಡವ್ರು ಆಗ್ಬೇಕು. ಅವ್ರಿಗೇನು ಅನ್ಯಾಯ ಆಗೈತಿ, ಹಾಗಾಗಿ ಆ ಸಪ್ರೇಟ್ 1% ಜಾಸ್ತಿ ಇರಬೇಕು, ನಮಗೆ ನೀವು ಸಪ್ರೇಟ್ 5% ಕೊಡ್ಬೇಕು. ಉಳಿದವ್ರು ಕಮ್ಮಿ ಮಾಡ್ತಿರೋ ಜಾಸ್ತಿ ಮಾಡ್ತಿರೋ ನಮಗ್ ಗೊತ್ತಿಲ್ಲ. ಅದು ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀವೇನಾದ್ರಿ ನಿಮ್ ಮನೆ ಮುಂದ ಮುಂದಿನ ದಿನಮಾನಗಳು ನಾಳೆಯಿಂದ ಚಾಲು ಮಾಡ್ಬೇಕು, ಇವತ್ತಿಂದ ಚಾಲು ಮಾಡ್ಬೇಕು. ಆದ್ರ ನಮ್ಮವ್ರು ಯಾರು ಶಾಸಕರು ಬಂದ್ರೆ ಮೊದಲು ಕರ್ಕೊಂಡು ಹೋಗಿ ನಾನು ವಿನಂತಿ ಮಾಡ್ತೀನಿ. ನಮ್ಮ ಜಾತಿಯವರ ಹೌದಲ್ಲ, ನಮ್ಮವ್ರು ಅಂದ್ರೆ ಯಾರು? ಮತ್ ನಮ್ಗೆ ಸ್ಪೃಶ್ಯರಂದ್ರ ನಾಳೆ ಯಾರ ಮಠಕ್ಕೆ ನನ್ನ ಪೂಜಾರಿ ಮಾಡ್ತಾರೆ? ನಿಮ್ಗೆ ಯಾರ್ಯಾರು ಪೂಜಾರಿ ಮಾಡ್ತಾರೇನ್ರಿ? ನೀವೇನು ಮಂತ್ರ ಹೇಳಕ್ ಹೋಗ್ತೀರಾ? ಹೋಗ್ತೀರಾ? ಮತ್ ಸ್ಪೃಶ್ಯರು ಹೆಂಗ ಅಂತಾರ ನಿಮ್ಮನ್ನ? ಅಂತಾರೇನ್ರಿ? ನೀವ್ ಹೆಂಗ್ ಸ್ಪೃಶ್ಯರಾದ್ರಿ?
ಮನೆ ಬಾಡಿಗೆ ಕೊಡಕ ಸರಿ ವಿಚಾರ ಮಾಡ್ತಾರ ಸರ್.
ಎಲ್ಲಾರು ಪೂಜಾರಿ ಇದ್ರಿ ಯಾವ್ದ್ರ ಮಠಕ್ಕ? ಯಾವ ದೊಡ್ಡ ಮಠ ನಿಮ್ಮ ಹೆಸರಲ್ಲದವನು? ಮತ್ತೆ ಯಾವ ಯಾವ ಲೆಕ್ಕದಾಗ ಹೇಳ್ತಾನ ಒಬ್ಬ ಜಸ್ಟಿಸ್?
ಏ ಕುಂದ್ರಿ.
ಒಬ್ಬ ಜಸ್ಟಿಸ್ ಆರೋಪಿ ಮಾತಾಡ್ತಾರೆ ಅಂದ್ರೆ ಇದು ತಪ್ಪಾಗತ್ತಾ? ಹಾಗಾಗಿ ನೀವು ತಂಗಡಿಗೆ ಅವರ ನೀವು ರಾಜೀನಾಮೆ ಕೊಡಬೇಕು. ನಮ್ಮ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಅವರು ಬಹಳ ಪ್ರೇಮ ಇಟ್ಕೊಂಡು ನಮ್ಮವ್ರು ಕೆಲವು ಕಳ್ಳರು, ಅವ ಅನಂತ ನಾಯಕ 50 ಲಕ್ಷ ತಿಂದ ಸುಪ್ರೀಂ ಕೋರ್ಟ್ ಹೋಗ್ತೀನಿ ಅಂತೇಳಿ ಆ ಸುಳೆ ಮಗ ಇವತ್ತು ಹೋಗಿ ಸನ್ಮಾನ ಮಾಡಿ ಬರ್ತಾನ ಏನ್ರಿ? ಅವ ಸನ್ಮಾನ ಮಾಡಿ ಬರ್ತಾನ. ಭೀಮಾ ನಾಯಕ ಅವ ಲಜ್ಜೆಗೆಟ್ಟ ನಿಗಮದ ಅಧ್ಯಕ್ಷ, ನೀರು ಕುಡಿಯಾಕ ರೊಕ್ಕಿಲ್ಲ ಅಂತಾನ ಸುಳೆ ಮಗ ರೊಕ್ಕ ಮಾಡ್ಕೊತ ಕೂತಾನ, ಅವ ಹೋಗಿ ಸನ್ಮಾನ ಮಾಡಿ ಬರ್ತಾನ. ನಿಮಗ್ ನೆನಪಿರ್ಲಿ, ಸಿದ್ದರಾಮಯ್ಯನ ಹತ್ರ ನಾವೆಲ್ಲ ಕರ್ಕೊಂಡು ಹೋಗಿದ್ದೆ. ನಮ್ಮ ಡೆಪ್ಟಿ ಸ್ಪೀಕರ್ನ ಹಿಡಿದು ನಮ್ಮ ಪ್ರಕಾಶ್ ರಾಠೋಡ್ ಕರ್ಕೊಂಡು ಹೋಗಿ ನಮ್ಮ ಹಕ್ಕು ಹೋರಾಟ ಸಮಿತಿಯಿಂದ ನಮ್ಮ ಸಮುದಾಯದ ಏನು ಈ ಒಳ ಮೀಸಲಾತಿ ವಿಚಾರಕ್ಕೆ 1 ಗಂಟೆ ನಮಗೆ ಸಮಯ ಕೊಡ್ರಿ ಅಂತ ಕೇಳಿದ್ರ ಈ ನಿಗಮದ ಅಧ್ಯಕ್ಷನ ಹೊರಗಿಟ್ಬಿಟ್ರು, ಒಳಗ ಬಿಡ್ಲಿಲ್ಲ, ಒಳಗ ಬಿಡ್ಲಿಲ್ಲ. ನಾವು ಜಗಳ ಮಾಡಿ ಒಳಗ್ ಕಳ್ಸಿದ್ವಿ. ಒಳಗ್ ಹೋಗಿ ಒಂದು ತಾಸು ಟೈಮ್ ಕೊಡಲಿಲ್ಲ. ಇವ್ರು ಫೈಲ್ ಹಿಂಗ್ ಹೋಗಿತಾನೆ ಸಿದ್ದರಾಮಯ್ಯ, ಇವ್ರು ಹೋಗಿ ಸನ್ಮಾನ ಮಾಡ್ತಾನೆ, ದಾರ್ಯಾಗ ಹೋಗುವಾಗ ಸನ್ಮಾನ ಮಾಡ್ತಾನೆ, ಕುಂದ್ರಿಸು ಮಾತಾಡಂಗಿಲ್ಲ ಇವ್ರನ್ನ, ಒಳಗ್ ಕುಂದ್ರಿಸು ಮಾತಾಡಂಗಿಲ್ಲ. ಆದ್ರ ಸಹೋದರ ಸಮುದಾಯದ ಜೊತೆಗೆ ಅಗದಿ ಬಿಂದಾಸಾಗಿ ಮಾತಾಡ್ತಾರ. ಮತ್ತ ನೀವು ಸಿದ್ದರಾಮಯ್ಯನ ಯಾಕಷ್ಟು ನೀವು ಹೊಯ್ಕೊಂಡು ಅಡ್ಡಾಡ್ತೀರಿ, ಯಾಕೆ ತಗೊಂಡು ಅಡ್ಡಾಡ್ತೀರಿ? ಇದು ನಮಗ ದುರಂತ ಆಗತ್ತ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚುವಂತ ಒಂದು ಸಿದ್ದರಾಮಯ್ಯನವರ ಎಲ್ಲಾ ಸಮುದಾಯವನ್ನು ಒಡೆದಂತ ಸಿದ್ದರಾಮಯ್ಯ ಒಂದೇ ಅಲ್ಲ, ಎಲ್ಲಾ ಸಮುದಾಯವನ್ನು ಒಡೆದಾಡುವಂತ ನೀತಿಯನ್ನ ಐತಿ. ಮುಂದಿನ ದಿನಮಾನಗಳಲ್ಲಿ ಎಲ್ಲಾ ಸಮುದಾಯಗಳು ಅವರಿಗೆ ಪಾಠ ಕಲಿಸ್ಬೇಕು, ನೀವು ಪಾಠ ಕಲಿಬೇಕಂತ ನಾನು ವಿನಂತಿ ಮಾಡ್ತೇನೆ. ನೀವು ಪಾಠ ಕಲ್ತ್ರೆ ಅವ್ರು ಪಾಠ ಕಲಿಸ್ತಾರೆ, ಮಾಡ್ತೀರಾ ಇಲ್ಲ? ಇವತ್ತು ಅರ್ಜೆಂಟಿಗೆ ನನ್ಗೆ ಹೇಳಿದ್ರು ಬಹಳ ಮಂದಿ, ನಾನು ನೀವು ಬರೀ ಅರ್ಜೆಂಟಿಗೆ ಎದ್ದು ಬಿಡ್ತೀರಿ ಮತ್ತೆ ಮಕ್ಕೊಂಡ್ಬಿಡ್ತೀರಪ್ಪ, ನಿಮ್ ಹೋರಾಟ ಕಂಟಿನ್ಯೂ ಇರಂಗಿಲ್ಲ ಅಂತ ಬಹಳ ಮಂದಿ ಬೈದ್ರು. ಆದ್ರೆ ಅವ್ರು ನಿರಂತರತೆಯಿಂದ ಮಾಡಿದ್ರು. 35 ವರ್ಷ ಎಲ್ಲವೂ ಅವ್ರ ಪರವಾಗಿ ಅದಾವ ಆದೇಶಗಳು, ಆದ್ರೂ ಅವ್ರು ಹೋರಾಟವನ್ನ ಬಿಡ್ಲಿಲ್ಲ. ಅದನ್ನ ನಾವು ಮೆಚ್ಚಬೇಕಾಗತ್ತ. ಹೋರಾಟವನ್ನ ಮೆಚ್ಚಬಾರ್ದಂತಲ್ಲ, ಹೋರಾಟಗಾರರಿಗೆ ಗೌರವ ಕೊಡೋದು ನಮ್ಮ ಧರ್ಮ. ಆದ್ರೆ ನೀವು ಕೂಡ ಆ ರೀತಿ ಹೋರಾಟಗಳನ್ನ ಈ